ಅದು ಹೊಲ ರೆಡಿ ಮಾಡೋಕೆ ಅದನ್ನ ಎಲ್ಲ ಫಿನಿಶಿಂಗ್ ಮಾಡಿ ಅವರು
ಹೌದಲ್ಲ, ಹಂಗತಿ ಆದ್ರೆ ಕಷ್ಟ ಆಗುತ್ತಾ?
ಹಾಂ, ಹಂಗೆ ಅಂದ್ಗಳೇನ ನಮಗೆ ಭೂಮಿ ಕೊಡೋಕೆ ಜನ ಭೂಮಿ ಕೊಡಲ್ಲ.
ಅವರೇ.
ನೀವು ಕಾಯಿ ಬಿ ತಗೋಬೇಕು. ನಮಸ್ಕಾರ ರೈತರ ಬಾಂಧವರೇ, ಆ, ನಾನು ಯುವರಾಜ್ ಕೋಳಿ. ಇವತ್ತು Aaron ಕಂಪನಿ ವತಿಯಿಂದ ನಾನು ಕುಷ್ಟಗಿಯಲ್ಲಿ ಆ, C Patil sir B N S factory, dripping factory ಐತೆ. ಆ ಫ್ಯಾಕ್ಟ್ರಿ ಅವರು ಮಾಲಕರು ಅದಾರೆ. ಅವ್ರ ತೋಟದಲ್ಲಿ ನಾವು ವಿಸಿಟ್ ಮಾಡ್ಲಿಕ್ಕೆ ಬಂದಿದ್ದೇವೆ. ಈ ತೋಟಕ್ಕೆ ನಮ್ಮದು Aaron ಕಂಪನಿ ಟ್ರೀಟ್ಮೆಂಟ್ ಯೂಸ್ ಮಾಡ್ಯಾರೆ, ಪ್ರಾಡಕ್ಟ್ ಬಳಕೆ ಮಾಡ್ಯಾರೆ. ಆ ಪ್ರಾಡಕ್ಟ್ ಬಳಕೆ ಮಾಡ್ಕಿಸಿಂದೆ ಅವರಿಗೆ ಏನೇನು ಬೆನಿಫಿಟ್ಸ್ ಅನ್ಸೈತಿ ಒಂದು ಅವ್ರ ಮುಖಾಂತರ ಆ, ಕೇಳೋಣ. ಆ, ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ನಮ್ಮದು ಎರಡು ವರ್ಷ ಆಯ್ತು ನೀವು ಪ್ರಾಡಕ್ಟ್ ಬಳಕೆ ಮಾಡ್ಲಿತ್ತೀರಿ Aaron ಕಂಪನಿಯಿಂದ.
ಹೌದು ಸರ್.
ಅದ್ರದ್ದು ರಿಸಲ್ಟ್ ನಿಮಗೆ ಏನೇನು ಅನ್ಸೈತಿ, ನಿಮ್ಗೆ ಏನೇನು ಫಾಯ್ದಾ ಆಗೈತಿ, ಅದು ಒಂದು ಸ್ವಲ್ಪ ನೀವು ರೈತರಿಗೆ.
ಸರ್, ಇನ್ನೊಂದೇನು ನೀವು ಕೊಟ್ಟ ಕಂಪ್ನಿಯ ಔಷಧಿಯಿಂದ ಹೊಲದಲ್ಲಿ ಒಳ್ಳೆ ಗ್ರೋತ್ ಆದಂಥ ಗಿಡ ಬೆಳೆದ್ವು.
ಹ್ಞೂ ಹಾಂ, ಗಿಡಗಳು ಗ್ರೋತ್ ಅದಂತ ಬೆಳೆದವೆ.
ಗ್ರೋ ಫುಲ್ ಗಿಡಗಳ ಗ್ರೋತ್ ಆದವು.
ಹ್ಞೂ
ವಿತ್ ಏನಂತಂದ್ರೆ ಫ್ಲವರ್ ಬರೋಂಥ ಟೈಮ್ನೊಳಗೈತಲ್ಲ, ಆ ಎಣ್ಣೆ ನಾನು ಸ್ಪ್ರೇ ಮಾಡಿದೆ.
ಹ್ಞೂ
ಸ್ಪ್ರೇ ಮಾಡಿದಾಗ ಒಳ್ಳೆ ಒಂದು ಫ್ಲವರ್ ಬಂತು.
ಹ್ಞೂ
ಇವತ್ತು ಒಳ್ಳೆ ಒಂದು ಕಾಯಿ ಸೆಟ್ಟಿಂಗ್ ಆಗೈತೆ. ಹಿಂದಿನ ವರ್ಷ ಐತಲ್ಲ ಗಿಡ ಬೋರ್ ಸೆಟ್ಟಿಂಗ್ ಆಗಿ ಸೈಜ್ ಬರ್ಲಾರ್ದಂಥ ಟೈಮ್ನೊಳಗೆ ನಾನು ಅದನ್ನ ಡ್ರಿಪ್ ಮುಖಾಂತರ ಐತಲ್ಲ, ಡ್ರಿಪ್ಪಿಗೆ ಐತಲ್ಲ, ನಾನು ಪ ಫರ್ಟಿಲೈಸರ್ ಮುಖಾಂತರ ಬಿಟ್ಟೆ.
ಹ್ಞೂ ಹಾಂ
ಅವಾಗ ನನ್ನ ಹೊಲದೊಳಗೆ ಒಳ್ಳೆ ಒಂದು ಸೈಜ್ ಬಂತು, ಒಳ್ಳೆ ಸ್ಕೇನಿಂಗ್ ಬಂತು, ಒಳ್ಳೆ ಕಲರ್ ಬಂತು.
ಹ್ಞೂ
ಹಂಗಾಗಿ ಐತಲ್ಲ ಇವತ್ತಿನ ದಿವಸನೂ ಸಹಿತವಾಗಿ ನಿಮಗೆ ಬರಕ್ಕೆ ಆಹ್ವಾನ ಮಾಡಿ ನಿಮ್ಮನ್ನು ಕರ್ಸ್ಕೊಂಡಿದ್ದೀನಿ ಯುವರಾಜ್ ಸರ್.
ನಮಸ್ತೆ. ಎಸ್ ಸರ್, ಈಗ ಸರ್ ಆ್ಯಕ್ಚುಲಿ ಸ್ವಲ್ಪ ಶಾರ್ಟ್ ಅದ್ರಾಗೆ ದಾಳಿಂಬೆ ಎಷ್ಟೈತಿ ಅದು ಒಂದು ಸ್ವಲ್ಪ ನೀವು
ಸರ್, ನಮ್ಮದು ಟೋಟಲಿ ಒಂದು ನೂರ ಇಪ್ಪತ್ತೈದು ಎಕರೆ ಜಮೀನು.
ಒಂದ್ ನೂರ ಇಪ್ಪತ್ತೈದು ಎಕರೆ ಜಮೀನು,
ಒಂದು ನೂರ ಇಪ್ಪತ್ತೈದು ಎಕರೆ ಜಮೀನಿನೊಳಗೆ ನಾನು ಎಪ್ಪತ್ತೊಂದು ಎಕರೆ ದಾಳಂಬ್ರಿ ಮಾಡಿದ್ದೇನೆ ಯುವರಾಜ್ ಅವರ.
ಎಪ್ಪತ್ತೊಂದು ಎಕರೆ ದಾಳಿಂಬೆ ತೋಟ ಐತೆ.
ಹೌದು ಸರ್, ಎಪ್ಪತ್ತೊಂದು ಎಕರೆ ದಾಳಂಬ್ರಿ ತೋಟ.
ಹಾ, ಆ ನಂತರ ಈಗ ಎಪ್ಪತ್ತೊಂದು ಎಕರೆ ದಾಳಿಂಬೆ ತೋಟಕ್ಕೆ ಈಗ ನಾವು ನೋಡ್ಲತ್ತಿದ್ದೇವೆ. ಈ ಸೈಡ್ ಬಿ ಫುಲ್ ಈಗ ತೋಟ ಐತಿ. ಆ, ಹಿಂದೆ ಮುಂದೆ ತೋಟಗಳು ಅದಾವೆ ಎಲ್ಲ ಕಡೆಗೆ. ಈಗ ಸರ್ ನಮ್ಗೆ ಪರಿಚಯ ಆಗಿ ಎರಡು ವರ್ಷ ಆಗೈತಿ. ಅವರು ಶುಗರ್ ಕೇನ್ ಬಿ ಮಾಡ್ತಾರೆ, ಶುಗರ್ ಕೇನ್ ಬಿ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಆ, ದಾಳಿಂಬರು ಇದು ನಾ ಸಣ್ಣ ಇದ್ದ ಕಡೆಗೆ ಬಂದಿದೆ ಆ್ಯಕ್ಚುಲಿ.
ಹೌದು ಸರ್.
ಹಾ, ಈ ಆ, ಸಣ್ಣ ಇದ್ದ ಕಡೆ ಹಿಡಿದು ಇದ್ರದ್ದು ಟ್ರೀಟ್ಮೆಂಟ್ ನಮ್ಮ ಕಡೆಗೆ ಐತೆ. ಈಗ ಸರ್ ಈ ಎಲ್ಲ ಟ್ರೀಟ್ಮೆಂಟ್ ಈ ಎಲ್ಲ ರಿಸಲ್ಟ್ ನೋಡ್ಕಿಸಿಂದೆ ನೀವು ರೈತರಿಗೆ ಏನ್ ಉದ್ದೇಶ ಕೊಡೋದು ನಿಮ್ಮದು ಇದು?
ಸರ್, ರೈತರಿಗೆ ಏನಂತಂದ್ರೆ ಕೆಲವೊಬ್ರಿಗೆ ಐತಲ್ಲ ಈಗ ಈಗ ಅಕಲ್ಪಿತವಾಗಿ ಐತಲ್ಲ ಮಾರ್ಕೆಟಿಗೆ ಬರ್ಲಾರ್ದಂಥ ಯಾವುದೇ ಕಂಪನಿ ಬಂದರೂ ನಮ್ಮ ರೈತರು ನಂಬಂಥ ಸ್ಥಿತಿ ಒಳಗಿಲ್ಲ.
ಹಾ, ಬರೋಬರ್
ಆದಷ್ಟು ನಮ್ಮ ರೈತರ ಮನಸ್ಥಿತಿ ಏನಪ್ಪಾ ಅಂತಂದ್ರ ಅವ್ರಿಗೆ ಐತಲ್ಲ ಫಸ್ಟ್ ಮನವರಿಕೆ ಮನವರಿಕೆ ಆಗೋವರೆಗೆ ಯಾವ ರೈತರು ಯಾವ್ದು ನಂಬಲಿಲ್ಲ. ಫಸ್ಟ್ ನಾನೇ ನಂಬಿಲ್ಲ, ಬೇರೆ ರೈತರು ನಂಬೋದಂತೂ ದೂರ ಉಳಿತಿ.
ಬರೋಬರ್. ಹಾ,
ಹಂಗಾಗಿ ಐತಲ್ಲ ಫಸ್ಟ್ ನನಗೆ ಯಾವ ರೀತಿ ನಂಬಿಕೆ ಬಂದತ್ತಲ್ಲ ಆ ರೀತಿ ರೈತರಿಗೆ ಐತಲ್ಲ ಇದ್ರ ಬಗ್ಗೆ ನಂಬಿಕೆ ಬಂದಾಗ ನಾನು ಇದನ್ನ ಮಾಡ್ಬೇಕನ್ನಂತ ಮನಸ್ಥಿತಿ ನಮ್ಗೆ ರೈತರಿಗೆ ಬರ್ತಾ ಅಂತ.
ಹಂಗೆ ಶ- ಶಿಕಾರಿ ಇದ್ರದಿಂದ ಲಿಂಗಸೂರ್ದಿಂದ ಬಸವರಾಜ್ ಸರ್ ಇವರು ಎರಡು ವರ್ಷ ಐತೆ ನಮ್ ಜೋಡಿ ಅದಾರೆ ಕಂಟಿನ್ಯೂಸ್ಲಿ. ಪಪ್ಪಾಯಿ ಎರಡು ಕೋಟಿ ತನಕ ಅಮೌಂಟ್ ಅವ್ರದ್ದು ಲಾಸ್ಟ್ ಇಯರ್ ಆಗೈತಿ. ವಿಡಿಯೋ ಎಲ್ಲ ಆಲ್ರೆಡಿ ನೋಡಿ. ಈಗ ಸರ್ ನೀವು ಈ ತೋಟ ನೋಡ್ಕಿಸಿಂದ ನಿಮ್ಗೆ ಏನ್ ಅನಿಸ್ತೈತಿ ಮತ್ತೆ ಸರ್ ನಾಲೆಜ್ ನೋಡಿ ನಿಮ್ಗೆ ಏನ್ ಅನಿಸ್ತೈತಿ?
ಇಲ್ಲ ಸರ್, ಈ ತೋಟ ತೋಟ ನೋಡೋದಕ್ಕಿಂತ ಸರ್ ನೋಡಿದೀವಲ್ಲ, ನಮ್ಮನೆ ದೇವ್ರ ನೋಡಿದಂಗೆ ಆಗೈತಿ. ಇಲ್ಲ, ಒಳ್ಳೆ ನಾಲೆಜ್ ಐತಿ, ಚೆನ್ನಾಗಿದ್ದಾರೆ ಸರ್. ತೋಟನೂ ಮೊದಲ ನೋಡಿದ್ವಿ ಸರ್, ಈಗ ಬಂದ್ರೆ ಭಯಂಕರ ನಾಲೆಜ್ ಐತಿ ಸರ್ಗಂತೂ ಹೇಳ್ಬಾರ್ದು.
ಹಾ, ಎಸ್,
ಅವರೇ ನಿಮ್ಮ ಕಂಪನಿಯಾಗಾರ ಅಂದ್ರೆ ಮಾಡ್ಬೋದು ರೈತರು.
ರೈತರು ಮಾಡ್ಬೋದು. ಈಗ ರಿಸಲ್ಟ್ ನೋಡಿ ನೀವು ಇಲ್ಲಿ ಹ್ಯಾಂಗ ಅನಿಸ್ತೈತಿ?
ಇಲ್ಲ ಇಲ್ಲ, ಚೆನ್ನಾಗಿದೆ, ಇಲ್ಲ ಚೆನ್ನಾಗಿದೆ.
ರಿಸಲ್ಟ್ ಎಲ್ಲ ಚಲೋ ಇದೆ.
ಅವರು ಒಳ್ಳೆ ಇದು ಇದಾರೆ, ಒಳ್ಳೆ ಚೆನ್ನಾಗಿ ಬೆಳೆ ಬೆಳೆ.
ಇದು ಸರ್ ಯಾರು ನಮ್ಗೆ ಮಾಹಿತಿ ಕೊಟ್ಟಾರೆ, ಅದರಿಂದ ನಾನು ಏರಾನ್ ಕಂಪನಿ ವತಿಯಿಂದ ಯುವರಾಜ್ ಕೋಳಿ ಭೀಮನ್. ಧನ್ಯವಾದ.